Hi friends, welcome to my channel. Bhagyalakshmi ಸೋಮವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಹಾಗೆಯೇ ಫಸ್ಟ್ ಟೈಮ್ ನೀವು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಇದಕ್ಕೆಲ್ಲ ನಿನಗೆ thanks ಹೇಳಬೇಕು ಕಣೋ, ಯಾಕಂದರೆ ಯಾವಾಗ ನೋಡಿದ್ರು ಭಾಗ್ಯ ಅಡುಗೆ ಮನೆಗೆ ಸೀಮಿತವಾದವಳು, ಒಗ್ಗರಣೆನೇ ಹಾಕ್ತಾಳೆ ಹಾಗೆ ಹೀಗೆ ಅಂತ ಅವಳು ಮಾಡೋ ಅಡುಗೆನ ತುಂಬ ಕೇವಲವಾಗಿ ಮಾತಾಡ್ತಿದ್ದೆಲ್ಲ, ಅದರಿಂದನೇ ಅವಳಿಗೆ ಅಡುಗೆ ಮಾಡೋ ಛಲ ಸಿಕ್ಕಿದ್ದು, ಅದರಿಂದನೇ ಅವಳು ಚೆನ್ನಾಗಿ ದುಡಿತಾ ಇದ್ದಾಳೆ, ನಮ್ಗೆ ಅಷ್ಟು ಸಾಕು ಕಣೋ. ಇನ್ನು ಮುಂದೆ ಮಕ್ಕಳಿಗೆ ಕಾಲ್ ಕ ಮಾಡಿಬಿಟ್ಟು ಏನಾದರೂ ವಿಚಾರಣೆ ಗಿಚಾರಣೆ ಇತ್ತ ಅಂತ ಇಟ್ಕೊಂಡ್ರೆ ನನ್ನ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಇಡೋ ಫೋನು ಅಂತ ಕುಸುಮ ಬೈದು ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ತಾಂಡವ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಭಾಗ್ಯ ಎಮ್ಮೆ ಎಲ್ಲ ಸರಿ ಕೊನೆ ಮೂಮೆಂಟಲ್ಲಿ ನನ್ನನ್ನು ಸೋಲಿಸ್ಬಿಡ್ತೀಯಲ್ಲ, ಇನ್ನೇನು ಅವಳು ಸೋತ್ಲು ಅನ್ನೋ ಅವಳನ್ನು ಮಣ್ಣು ಮುಗಿಸ್ಬೋದು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಗುತ್ತೆ. ಶೆಟ್ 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 ಅಂತ ತಾಂಡವ್ ತುಂಬಾ ಕೋಪ ಮಾಡಿಕೊಂಡು ಗೊಣಗುತ್ತಾ ಇರ್ತಾನೆ. ಅದೇ ಟೈಮಲ್ಲಿ ಶ್ರೇಷ್ಠ ಅಲ್ಲಿಗೆ ಬಂದುಬಿಟ್ಟು, ಯಾಕೆ ತಾಂಡವ್ ಏನಾಯಿತು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಆಗಲೇ ಅಷ್ಟು ನೋಡಿದ್ರೆ ಅಷ್ಟೊಂದು ಖುಷಿಯಾಗಿದ್ದೆ ಅಂತ ಶ್ರೇಷ್ಠ ಹೇಳಿದಾಗ, ಇದ್ದಾಳಲ್ಲ ಎಮ್ಮೆ ನನ್ನ ನೆಮ್ಮದಿ ಹಾಳು ಮಾಡಬೇಕು ಅಂತಲೇ ನನ್ನ ಜೀವನಕ್ಕೆ ಕಾಲಿಟ್ಟಿದ್ದಾಳೆ ಅನಿಸುತ್ತೆ ಅಂತ ತಾಂಡವ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು, ಯಾಕೆ ಇವಾಗ ನೀನು ಖುಷಿಯಾಗಿರ್ಬೇಕಲ್ವಾ, ಸ್ಕೂಲ್ ಫೀಸ್ನ ನೀನು ಕಟ್ತಾ ಇರೋದು, ನೀನು ಖುಷಿಯಾಗಿರಬೇಕು ತಾನೇ, ಅವಳು ನಿನ್ನ ಅವಳು ನಿನ್ನ ಮುಂದೆ ಸೋತೋದ್ಲಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ಎಲ್ಲಿ ಆ ಎಮ್ಮೆ ಎಲ್ಲಿ ಸೋಲ್ತಾಳೆ, ಅದೇನೋ ಕೇಟ್ರಿಂಗ್ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾಳಂತೆ, ಅದರಿಂದ ಪುಣ್ಣ ಗುಂಡಣ್ಣನ ಫೀಸ್ದು ಅರೇಂಜ್ ಮಾಡ್ಕೊಂಡಿದ್ದಾಳಂತೆ, ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊತಿದ್ದಾರೆ, ಆ ದಡ್ಡಿಯಿಂದ ಯಾವಾಗ ನೋಡಿದ್ರೂ ನಾನು ಬೈಸ್ಕೊಳ್ಳೋದೇ ಆಯಿತು, ಎಲ್ಲರ ಮುಂದೆ ಸೋಲೋದೇ ಆಯಿತು, ಇದು ನನ್ನ ಜನ್ಮನ ಥೂ ಅಂತ ತಾಂಡವ್ ಉಗೀತಿರುವಾಗ, ತಾಂಡವ್ ಕಂಟ್ರೋಲ್ your self, ಇವಾಗ ಏನು ಆ ಭಾಗ್ಯ ನಿನ್ನ ಮುಂದೆ ಸೋಲಬೇಕು, ಗುಂಡಣ್ಣನ ಫೀಸ್ ನೀನೇ ಕಟ್ಟಬೇಕು ಅಷ್ಟೇ ತಾನೇ, ಅದನ್ನು ನಂಗೆ ಬಿಡು, ಈ ಸರಿ ಆ ತನ್ಮಯ್ಯನ ಸ್ಕೂಲ್ ಫೀಸ್ನ ಬ್ಯಾಗ್ ಭಾಗ್ಯ ಕಟ್ಟಲ್ಲ, ಅದೇನೇ ಆದರೂ ನೀನೇ ಕಟ್ಟೋದು ಅಂತ ಶ್ರೇಷ್ಠ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ನಿಜಾನ ಶ್ರೇಷ್ಠ ಅಂತ ತಾಂಡವ್ ತುಂಬಾ ಖುಷಿಯಿಂದ ಹೇ ಕೇಳ್ತಾನೆ. ಆಗ ಹೌದು, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಇವಾಗ ಏನು ಆ ಭಾಗ್ಯ ನಿನ್ನ ನಿನ್ನ ಮುಂದೆ ಸೋಲ್ಲೇಬೇಕು ಅಷ್ಟೇ ತಾನೇ, ನನಗೆ ಬಿಡು, ನಾನು ಅದನ್ನೆಲ್ಲ ನೋಡ್ಕೋತೀನಿ ಅಂತ ಶ್ರೇಷ್ಠ ಹೇಳಿದಾಗ, ವಾ honey, you are my sweetest wife ಅಂತ ತಾಂಡವ್ ಹೇಳಿದಾಗ, it's my pleasure baby ಅಂತ ಶ್ರೇಷ್ಠ ಹೇಳ್ತಾಳೆ. ಇನ್ನೊಂದು ಕಡೆ ಕುಸುಮ ಮತ್ತು ಗುಂಡಣ್ಣ ಆಡಿರೋ ಮಾತಿಂದ ಭಾಗ್ಯಂಗೆ ತುಂಬಾ ಖುಷಿಯಾಗಿ ಕಣ್ಣೀರು ಬರ್ತಾ ಇರುತ್ತೆ. ಇವರೆಲ್ಲರೂ ನನ್ನ ಮುಂದೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಈ ನಂಬಿಕೆನ ನಾನು ಕೊನೆವರೆಗೂ ಉಳಿಸ್ಕೋಬೇಕು, ಇವತ್ತು ಫಸ್ಟ್ ಹೋಗಿ ಗುಂಡಣ್ಣನ ಫೀಸ್ ಕಟ್ಟಬೇಕು, ನಂತರ ಮನೆ ಖರ್ಚಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ಅಂತ ಭಾಗ್ಯ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಈ ಕಡೆ ಭಾಗ್ಯ ಸೈಲೆಂಟಾಗಿ ನಿಂತ್ಕೊಂಡಿರೋದನ್ನ ನೋಡಿ ನೋಡಿಕೊಂಡು ಅಲ್ಲಿಗೆ ಸುನಂದ ಬಂದು, ಏ ಭಾಗ್ಯ ಏನೇ ಈ ಥರ ಕಲ್ಬಂಡೆ ಥರ ನಿಂತ್ಕೊಂಡಿದ್ಯಾ, ನೋಡು ಭಾಗ್ಯ, ನಿಮ್ಮ ಜೀವನ ಅನ್ನೋದು ನೀನು ತಿಳ್ಕೊಂಡಷ್ಟು ಈಸಿ ಅಲ್ಲ, ಒಂದು ಹೆಣ್ಣಿಗೆ ಗಂಡಿನ ಆಸರೆ ಅನ್ನೋದು ಇರಲೇಬೇಕು ಅಲ್ಲ, ನಾನೇ ಎಲ್ಲ ನಾನೇ ಮಾಡ್ತೀನಿ ಅನ್ ನನ್ನಿಂದಲೇ ಎಲ್ಲ ಆಗುತ್ತೆ, ಎಲ್ಲರೂ ಎಲ್ಲರನ್ನೂ ನಾನೇ ನೋಡ್ಕೊತೀನಿ ಅನ್ನೋ ಈ ನಿನ್ನ ಜಂಬ ಇದೆಯಲ್ಲ, ಸದ್ಯದಲ್ಲೇ ಅದು ತಪ್ಪು ಅಂತ ನಿಂಗೆ ಅರ್ಥ ಆಗುತ್ತೆ ನೋಡು ಅಂತ ಸುನಂದ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು, ಅಮ್ಮ ಅಂತ ಒಂದು ದಿನ ಬಂದಾಗ ಈ ಭಾಗ್ಯ ಭೂಮಿ ಮೇಲೆ ಇರೋದಿಲ್ಲ ಅಮ್ಮ, ನನ್ನ ಜಂಬ ಅಲ್ಲಮ್ಮ, ಅವರು ನನ್ನ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆ, ಆ ಪ್ರೀತಿ ನಂಬಿಕೆ ನನ್ನ ಮೇಲೆ ಇರೋ ತನಕ ಈ ಭಾಗ್ಯ ಈ ಭೂಮಿ ಮೇಲೆ ಇರ್ತಾಳೆ ಅಂತ ಭಾಗ್ಯ ಹೇಳಿದಾಗ, ಬಿಡ್ತು ಅನ್ನೋ ಭಾಗ್ಯ, ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ ಅಂತ ಕೇಳಿದಾಗ, ನಿನ್ನ ನಿನ್ನ ಮಾತು ನನಗೂ ಕೂಡ ಅದೇ ಥರ ನೋವು ಆಗುತ್ತಮ್ಮ, ನೀನು ಯಾಕೆ ಯಾವಾಗಲೂ ನನ್ನ ಕಡೆನೇ ಬೆರಳು ಮಾಡಿ ತೋರಿಸ್ತೀಯಾ, ನಾನೇನಾದರೂ ನಿಮ್ಮ ಅಳಿಯಂದ್ರನ್ನ ಬೇಡ ಅಂತ ಹೇಳಿದ್ನಾ, ಅವರೇ ನಾನು ಬೇಡ, ನನ್ನ ದಡ್ಡಿ ಎಮ್ಮೆ ಅಂತ ಯಾವಾಗಲೂ ನನ್ನನ್ನು ಹೀಯಾಳಿಸಿ ಮಾತಾಡಿ ನನ್ನಿಂದ ದೂರ ಹೋಗಿ ಇನ್ಯಾವಳನ್ನು ಮದುವೆ ಆಗಿದ್ದಾರೆ. ಹಾಗಿರುವಾಗ ಈಗ ಅವಳು ಈಗ ಅವರೇ ಬೇಕು, ಅವ್ರ ಜೊತೆನೇ ನಾನು ಸಂಸಾರ ಮಾಡಬೇಕು ಅನ್ನೋದು ಎಷ್ಟು ಸರಿ ಅಮ್ಮ, ಕಷ್ಟ ಅಲ್ಲ, ಅವ್ರ ಜೀವನದಲ್ಲಿ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಮಧ್ಯಾಹ್ನ ಮತ್ತೆ ಅತ್ತೆ ನಾನು ಗುಂಡಣ್ಣನ ಸ್ಕೂಲ್ ಫೀಸ್ನ ಕಟ್ಬಿಟ್ಟು ಹಾಗೆ ಮನೆಗೆ ಸ್ವಲ್ಪ ರೇಷನ್ ಬೇಕು, ಇದನ್ನು ತಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಹೊರಗಡೆ ಹೋಗ್ತಾ ಇರುವಾಗ ಧರ್ಮ ಬಂದುಬಿಟ್ಟು, ಬಾರಣ್ಣ ಬಾರಮ್ಮ ಗುಂಡಣ್ಣ ಫ ಸ್ಕೂಲ್ಗೆ ಹೋಗ್ತಿದ್ಯಾ ಅಲ್ವಾ, ಬಾ ಕಾರಲ್ಲೇ ಹೋಗಿ ಕಾರಲ್ಲೇ ಬರೋಣ ಅಂತ ಧರ್ಮ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಕುಸುಮ ಕೂಡ ಹೊರಗಡೆ ಬಂದು, ಹೌದು ಭಾಗ್ಯ, ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಇವ್ರ ಜೊತೆಗೆ ಹೋಗ್ಬಾರಮ್ಮ ಅಂತ ಹೇಳಿದಾಗ, ಅಯ್ಯೋ ಬೇಡ ಅತ್ತೆ, ಅಪ್ ಮಾವ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಿ ಟ್ಯಾಬ್ಲೆಟ್ ಕುಡಿದು ಮಲ್ ಅವ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ನಾನು ಆಟೋದಲ್ಲೇ ಹೋಗ್ತೀನಿ ಅಂತ ಹೇಳಿದಾಗ, ಏನು ಭಾಗ್ಯ ನೀನು ಈ ಮನೆಗೋಸ್ಕರ ಇಷ್ಟೊಂದು ಕಷ್ಟಪಡ್ತಾ ಇದೆಯಾ, ಅದು ಸಾಲದು ಅಂತ ಕಾರ್ ಕೊಡಿಸಿದ್ಯಾ, ಅದನ್ನು ಒಂದು ದಿನ ಹೊರಗಡೆ ತೆಗೆದೇ ಇಲ್ಲ, ಇಂಥ ಚಿಕ್ಕ ಪುಟ್ಟ ಸಹಾಯ ಮಾಡಲಿಲ್ಲ ಅಂತ ಅಂದರೆ ಹೇಗಮ್ಮ, ನಾವು ತಿಂದು ತಿಂದು ಮನೇಲಿ ಇರಬೇಕು, ನೀನು ಒಬ್ಬಳೇ ದುಡಿಬೇಕು ಅಂದರೆ ಹೇಗೆ, ಈ ಚಿಕ್ಕ ಹೆಲ್ಪ್ ಆದರೂ ಮಾಡೋಕ್ಕೆ ಬಿಡು ಅಂತ ಧರ್ಮ ಹೇಳಿದಾಗ, ಅಯ್ಯೋ ಮಾವ ನೀವ್ಯಾಕೆ ಬೇಜಾರು ಮಾಡ್ಕೋತೀರಾ, ನಿಮ್ಮ ಸೇವೆ ಮಾಡೋಕ್ಕಂತಲೇ ನಾನಿರೋದು, ನೀನು ಬಾ ನೀನು ಬಾರಮ್ಮ ಸುಮ್ಮನೆ ಅಂತ ಭಾಗ್ಯನ ಕರ್ಕೊಂಡು ಹೋಗಿ ಕಾರ್ ಮುಂದಿನ ಸೀಟಲ್ಲಿ ಕೂರಿಸ್ತಾರೆ. ಈ ಕಡೆ ಧರ್ಮ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ಕೊಂಡು, ಕುಸುಮ ನೀನು ನನಗೋಸ್ಕರ ಕಾಯಬೇಡ, ಬೇಗ ಊಟ ಮಾಡಿ ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಧರ್ಮ ಮತ್ತು ಭಾಗ್ಯ ತನ್ಮಯ್ ಸ್ಕೂಲ್ ಹತ್ರ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರೇಷ್ಠ ಯಾರಿಗೋ ಫೋನ್ ಮಾಡಿ ಏನೋ ಹೇಳ್ತಾಳೆ, ಆ ವಾಯ್ಸ್ ಮ್ಯೂಟ್ ಆಗಿರುತ್ತೆ. ನಂತರ ದಾಂಡ್ ತಾಂಡವ್ ಪ್ಲ್ಯಾನ್ ಸಕ್ಸಸ್ ಕಣೋ, ಸದ್ಯದಲ್ಲಿ ಈ ಭಾಗ್ಯ ನಿನ್ನ ಮುಂದೆ ಬಂದು ಕೈ ಮುಗಿದು ತನ್ಮಯ್ದು ಸ್ಕೂಲ್ ಫೀಸ್ ಕಟ್ಟಿ ಅಂತ ಬೇಡ್ಕೋತಾಳೆ, ನೋಡ್ತಾ ಇರು ಅಂತ ಹೇಳಿಬಿಟ್ಟು ಸಂಭ್ರಮ ಆಚರಣೆ ಮಾಡ್ತಾ ಇರ್ತಾರೆ. ಈ ಕಡೆ ಇನ್ನೇನು ಸ್ಕೂಲ್ ಹತ್ರ ಬ ಕಾರ್ ಬಂದು ನಿಲ್ಲಬೇಕು ಅನ್ನೋ ಅಷ್ಟರಲ್ಲಿ ಯಾವನೋ ಒಬ್ಬ ಬಂದು ಕಾರ್ ಮುಂದೆ ಡಿಕ್ಕಿ ಹೊಡೆದವ್ರ ಥರ ಬಂದುಬಿಟ್ಟು ಬಿದ್ದುಬಿಟ್ಟು ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ಭಾಗ್ಯ ಕೆಳಗಡೆ ಇಳಿದು, ಯಾಕಪ್ಪ ಏನಾಯಿತು, ಮಾವ ಅಷ್ಟೊಂದು ನಿಧಾನವಾಗಿ ಕಾರ್ ಓಡಿಸ್ತಿದ್ರು, ನೀನೇ ಬೇಕು ಬೇಕು ಅಂತ ಡಿಕ್ಕಿ ಹೊಡೆದು ನೀನೇ ಪೆಟ್ಟು ಮಾಡ್ಕೊಂಡಿದ್ಯಾ ನೋಡು, ನಾನು ಸರಿಯಾಗಿ ನೋಡಿದ್ದೀನಿ, ನಿನಗೆ ಕಾರ್ ಟಚ್ ಆಗಿ ಕೂಡ ಆಗಲಿಲ್ಲ, ದುಡ್ಡು ಹೊಡಿಯೋದಕ್ಕೆ ನೀನು ಈ ಥರ ನಾಟಕ ಆಡ್ತಿದ್ಯಾ ಅಲ್ವಾ ಅಂತ ದಬಾಯಿಸ್ತಾ ಇರುವಾಗ ಈ ಕಡೆ ಧರ್ಮ ಕೂಡ ಇಳಿದು ಅವನ ಮುಖ ನೋಡಿ, ಭಾಗ್ಯ ಇವನು ಯಾರೋ ಗೊತ್ತಮ್ಮ, ಅವತ್ತು ಮನೆ ಇ ಎಮ್ ಐ ಕಟ್ಟಬೇಕು ಅಂತ ಬ್ಯಾಂಕಿಂದ ದುಡ್ಡು ಬಿಡಿಸ್ಕೊಂಡು ಬರ್ತಾ ಇರಬೇಕಾದ್ರೆ ಇರುವಾಗ ದುಡ್ಡನ್ನು ಯಾರೋ ಒಬ್ಬ ಕಿತ್ಕೊಂಡು ಓಡೋದನ್ನು ಓಡೋದ್ನ ಅಂತ ಹೇಳಿದ್ನಲ್ಲ, ಅದು ಯಾರೂ ಅಲ್ಲ ಇವನೇ, ಇವನು ಬಿಡಬೇಡ ಭಾಗ್ಯ ಇಟ್ಕೋ ಅಂತ ಹೇಳಿ ಧರ್ಮ ಹೇಳಿದಾಗ, ಮಾವ ಏನು ಹೇಳ್ತಿದ್ದೀರಾ, ಅವನು ಇವನು ಹೇಗೆ ಮಾವ ಏ ಹೇಳ್ತೀರಾ ಅಂತ ಹೇಳಿದಾಗ, ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆಗಿದೆ ಭಾಗ್ಯ, ಬೇರೆ ಯಾರೂ ಅಲ್ಲ, ಅದು ಇವನೇ, ಇವ್ನು ಮಾತ್ರ ಬಿಡಬೇಡ, ಇವತ್ತು ಬಿಡಲೇಬಾರ್ದು ಅಂತ ಧರ್ಮ ಮತ್ತು ಭಾಗ್ಯ ಮಾತಾಡ್ತಿರುವಾಗ ಈ ಕಡೆ ಅದನ್ನು ಕೇಳಿಸ್ಕೊಂಡು ಆ ಕಳ್ಳ ಆತುರದಲ್ಲಿ ಬ್ಯಾಗ್ನ ಭಾಗ್ಯ ಕೈಯಲ್ಲಿರೋ ಬ್ಯಾಗ್ನ ಕಿತ್ಕೊಂಡು ಅಲ್ಲಿಂದ ಓಡೋಕ್ಕೆ ಶುರು ಮಾಡ್ತಾನೆ. ಆಗ ಅಯ್ಯೋ ಮಾವ, ನೀವು ಹೇಳ್ದಂಗೆ ಇವನು ನಿಜವಾದ ಕಳ್ಳನೇ ಮಾವ, ನೋಡಿ ನನ್ನ ಬ್ಯಾಗನ್ನು ಕಿತ್ಕೊಂಡು ಓಡ್ತಾ ಇರೋ ಇದ್ದಾನೆ, ಇವನು ಮಾತ್ರ ಇವತ್ತು ಸುಮ್ಮನೆ ಬಿಡಬಾರ್ದು ಅಂತ ಭಾಗ್ಯ ಜೋರಾಗಿ ಅವನ ಹಿಂದಕ್ಕೆ ಓಡೋಕ್ಕೆ ಶುರು ಮಾಡ್ತಾರೆ. ಆದರೆ ಆ ಕಳ್ಳ ತುಂಬ ಸ್ಪೀಡಾಗಿ ಮುಂದೆ ಹೋಗ್ತಾ ಇರ್ತಾನೆ. ಈ ಕಡೆ ಭಾಗ್ಯ ಎಷ್ಟೇ ಅವನ ಮುಂದೆ ಓಡೋಕ್ಕೆ ಟ್ರೈ ಮಾಡಿದ್ರು ಟ್ರೈ ಮಾಡ್ತಾ ಇದ್ದರೂ ಭಾಗ್ಯ ಕೈಯಲ್ಲಿ ಅವನನ್ನು ಹಿಡಿಯೋಕ್ಕಾಗೋದಿ ಆಗೋದಿಲ್ಲ. ಕಳ್ಳ ಕೂಡ ತಪ್ಪಿಸ್ಕೊಂಡಿರ್ತಾನೆ. ಇದರಿಂದ ಭಾಗ್ಯಂಗೆ ತುಂಬ ಶಾಕ್ ಆಗುತ್ತೆ. ಅವಳು ಅಲ್ಲೇ ನಿಂತು ದೇವರಲ್ಲಿ ಅದರಲ್ಲಿ ಗು ದೇವರೇ ಅದರಲ್ಲಿ ಗುಂಡಣ್ಣನಿಗೆ ಸ್ಕೂಲ್ ಫೀಸ್ ಕಟ್ಟಲೇಬೇಕು ಅಂತ ಇರೋ ಬರೋ ದುಡ್ಡನ್ನೆಲ್ಲ ಇಟ್ಕೊಂಡು ಇಟ್ಕೊಂಡಿದ್ದೆ, ಯಾಕೆ ದೇವರೇ ಒಂದಾದ್ಮೇಲೆ ಒಂದು ಕಷ್ಟ ನನಗೆ ಕೊಡ್ತಾ ಇದೆಯಾ, ಇವತ್ತೇ ಗುಂಡಣ್ಣಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಕಟ್ಟೋಕ್ಕೆ ಲಾಸ್ಟ್ ಡೇಟ್, ಈ ಥರ ಅನ್ಯಾಯ ಮಾಡಬೇಡ ದೇವರೇ, ನನ್ನ ಜೊತೆಗೆ ಹೇಗಾದರೂ ಮಾಡಿ ಆ ದುಡ್ಡನ್ನು ನನಗೆ ಸಿಗೋ ಥರ ಮಾಡು ಅಂತ ಭಾಗ್ಯ ಕಣ್ಣೀರು ಹಾಕ್ಕೊಂಡು ಕೈ ಮುಕ್ಕೊಂಡು ಬೇಡ್ಕೊಡ್ತಾ ಇರಬೇಕಾ ಇರೋವಾಗ ಈ ಕಡೆ ಧರ್ಮ ಬಂದು ಅವಳ ಮುಂದೆನೇ ಕಾರ್ ನಿಲ್ಲಿಸಿ, ಭಾಗ್ಯ ಯಾಕಮ್ಮ ಏನಾಯಿತು, ಆ ಕಳ್ಳ ಸಿಕ್ಕಲಿಲ್ವಾ ಅಂತ ಹೇಳಿದಾಗ, ಇಲ್ಲ ಮಾವ ಅವನು ಯಾವ ಕಡೆ ಹೋದ ಅಂತಲೇ ಗೊತ್ತಾಗ್ತಿಲ್ಲ, ಇವಾಗ ಏನು ಮಾಡೋದು ಮಾವ, ಗುಂಡಣ್ಣ ಸ್ಕೂಲ್ ಫೀಸ್ ಕಟ್ಟೇ ಕಟ್ತೀನಿ ಅಂತ ಬೇರೆ ಹೇಳಿದ್ದೀನಿ, ಅದು ಅಲ್ಲದೆ ಇವತ್ತು ಲಾಸ್ಟ್ ಡೇಟ್, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ತಲೆ ಮೇಲೆ ಕೈ ಇಟ್ಕೊಂಡಿರುವಾಗ, ಭಾಗ್ಯ ನೋಡು ಕಷ್ಟ ಕೊಟ್ಟಿದ್ದೇ ಅಂದರೆ ಕೊಟ್ಟಿದ್ದಾರೆ ಅಂದರೆ ಅದರ ಹಿಂದೆ ಏನೋ ಒಂದು ಪರಿಹಾರ ಇದ್ದೇ ಇರುತ್ತೆ, ನೀನೇನು ಯೋಚನೆ ಮಾಡಬೇಡ, ಮೊದಲು ನಾವು ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡೋಣ ಬಾ ಅಂತ ಭಾಗ್ಯನ ಕರ್ಕೊಂಡು ಮತ್ತು ಬಂದು ಮತ್ತೆ ಕಾರಲ್ಲಿ ಕೂರಿಸ್ಕೊ ಕೂರಿಸಿ ಧರ್ಮ ಮತ್ತು ಭಾಗ್ಯ ಸ್ಕೂಲ್ ಹತ್ರ ಬಂದು ಇಳಿತಾರೆ. ಹಾಗೆ ಪ್ರಿನ್ಸಿಪಲ್ ಹತ್ರ ಮುಂದೆ ಬಂದು ಅದು ಸರ್ ಅಂತ ಭಾಗ್ಯ ಹೇಳಿದಾಗ ಆಗ ಪ್ರಿನ್ಸಿಪಲ್ ನೀವು ತನ್ಮಯ್ ತಾಯಿ ಭಾಗ್ಯ ಅವರಲ್ವಾ ಅಂತ ಕೇಳ್ತಾರೆ. ಹೌದು ಸರ್, ನಾನು ತನ್ಮಯ್ ತಾಯಿ ಭಾಗ್ಯನೇ ಸರ್, ಅವರು ಅದೇನಂದರೆ ಅಂತ ಹೇಳಿದಾಗ, ಹಾಂ ಗೊತ್ತು ಬಿಡಿ, ತನ್ಮಯ್ ಆಲ್ರೆಡಿ ಹೇಳಿದ್ದಾನೆ, ನೀವು ಸ್ಕೂಲ್ ಫೀಸ್ ಕಟ್ಟಕ್ಕೆ ಬಂದಿದ್ದೀರಿ ಅನ್ ಅಲ್ವಾ, ಎಲ್ಲ ಮಕ್ಕಳು ಕಟ್ಟಾಯಿತು, ತನ್ಮಯ್ ಒಬ್ಬನೇ ಸ್ಕೂಲ್ ಫೀಸ್ ಕಟ್ಟಿಲ್ಲ, ಬೇಗ ಕಟ್ಬಿಡಿ ಅಂತ ಪ್ರಿನ್ಸಿಪಲ್ ಹೇಳಿದಾಗ, ಸರ್ ಅದು ಅದ್ರ ವಿಷಯನೇ ಮಾತಾಡೋಕ್ಕೆ ಅಂತ ಬಂದ್ವಿ, ಅದು ಆ್ಯಕ್ಚುಲಿ ಏನಾಯಿತು ಅಂದರೆ ದುಡ್ಡನ್ನು ತೊಗೊಂಡು ಇಲ್ಲಿಗೆ ಬರ್ತಾ ಇದ್ವಿ, ಆದರೆ ದಾರಿ ಮಧ್ಯೆ ಕಳ್ತನ ಆಗಿಬಿಡ್ತು ಸರ್, ಅದಕ್ಕೆ ಒಂದೆರಡು ದಿನ ಅಂತ ಭಾಗ್ಯ ಹೇಳಕ್ಕೆ ಬರುವಾಗ, ನೋಡಿ ಮೇಡಮ್ ಇವತ್ತು ಲಾಸ್ಟ್ ಡೇಟ್ ಇರೋದು, ನೀವು ಇವತ್ತೇ ಕಟ್ಟಬೇಕು, ಇಲ್ಲ ಅಂದರೆ ತನ್ಮಯ್ ನಾಳೆಯಿಂದ ಸ್ಕೂಲಿಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಪ್ರಿನ್ಸಿಪಲ್ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಸರ್ ಪ್ಲೀಸ್ ಆ ಥರ ಎಲ್ಲ ಹೇಳಬೇಡಿ ಅಂತ ಹೇಳಿದಾಗ, ನೋಡಿ ನಿಮಗೊಂದು ರೂಲ್ಸು, ಮಕ್ಕಳಿಗೆ ಒಂದು ರೂಲ್ಸ್ ಅಂತ ನಾವೇನೂ ಇಟ್ಟಿಲ್ಲ, ಇದನ್ನು ಎಲ್ರಿಗೂ ಒಂದೇ ರೂಲ್ಸ್ ಕಂಪಲ್ಸರಿ, ಇದು ಇವತ್ತು ಲಾಸ್ಟ್ ಫೀಸ್ ಕ ನಿಮಗೋಸ್ಕರ ಆರು ಗಂಟೆ ತನಕ ನಾನು ಇಲ್ಲೇ ಇರ್ತೀನಿ, ಆರು ಗಂಟೆ ಅಷ್ಟರಲ್ಲಿ ನೀವು ಸ್ಕೂಲ್ ಫೀಸ್ನ ಕಟ್ಬೋದು, ಇದನ್ನು ಬಿಟ್ಟರೆ ಬೇರೆ ಆಪ್ಷನ್ ನಿಮಗೆ ಕೊಡೋಕ್ಕಾಗಲ್ಲ, ದಯವಿಟ್ಟು ನೀವಿನ್ನೂ ಅಂತ ಪ್ರಿನ್ಸಿಪಲ್ ಹೇಳಿದಾಗ ಭಾಗ್ಯ ದಾರಿ ಬೇರೆ ದಾರಿ ಇಲ್ಲದೆ ಬಾ ಬ್ಯಾಗ್ ತೊಗೊಂಡು ಅಲ್ಲಿಂದ ಹೊರಗಡೆ ಬರ್ತಾರೆ. ಧರ್ಮನಿಗೂ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಮಗಳೇ ಇವಾಗ ಬ್ಯಾಂಕ್ ಹೋಗಿ ಏನಾದರೂ ಅಕೌಂಟಲ್ಲಿ ದುಡ್ಡಿದೆಯಾ ಅಂತ ನೋಡೋಣ ಅಂದರೆ ಬ್ಯಾಂಕ್ ಕೂಡ ಕ್ಲೋಸ್ ಆಗಿರುತ್ತೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಮಗಳೇ, ಯಾಕೆ ದೇವರು ಯಾವಾಗಲೂ ನಿನ್ನೆ ಪರೀಕ್ಷೆ ಮಾಡ್ತಾನೆ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಧರ್ಮ ಹೇಳ್ತಿರುವಾಗ ಭಾಗ್ಯ ತುಂಬ ಚಿಂತೆ ಚಿಂತೆಯಲ್ಲಿ ಚಿಂತೆಯಲ್ಲೇ ಸ್ಕೂಲ್ ಗ್ರೌಂಡ್ ಹತ್ರ ಬಂದು ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದೇ ಟೈಮ್ಲಿ ಹಾಸ್ಟೆಲ್ ಮಕ್ಕಳು ಅಲ್ಲಿಗೆ ಬರ್ತಾರೆ. ತನ್ಮಯ್ ಫ್ರೆಂಡ್ ಬಂದು, ಭಾಗ್ಯಕ್ಕ ನೀವೇನು ಇಲ್ಲಿ ಇಲ್ಲಿ ಯಾಕೆ ಕೂತಿದ್ದೀರಾ, ಯಾಕೆ ಕಣ್ಣಲ್ಲಿ ನೀರಿರೋ ಥರ ಇದೆ ಅಂತ ಕೇಳ್ತಾರೆ. ಅದು ಏನಾಯಿತು ಅಂದರೆ ಅಂತ ಭಾಗ್ಯ ನಡೆದಿರೋ ವಿಷಯನೆಲ್ಲ ಹೇಳಿದಾಗ, ಅಯ್ಯೋ ಹೌದಾ ಭಾಗ್ಯಕ್ಕ, ಒಂದು ನಿಮಿಷ ಇರಿ ಅಂತ ಹೇಳಿಬಿಟ್ಟು ಆ ಹುಡುಗ ಹೋಗಿ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಬರ್ತಾನೆ. ಹಾಗೆ ಭಾಗ್ಯನ ಕೈಯಲ್ಲಿ ತಮ್ಮ ಕೈಗಳನ್ನು ಮುಂದೆ ಮಾಡಿ ಇದು ತಗೊಳ್ಳಿ ಭಾಗ್ಯಕ್ಕ ಅಂತ ಹೇಳ್ತಾರೆ. ಅದನ್ನು ನೋಡಿಕೊಂಡು ಏನು ರೋ ಮಾಡ್ತಿದ್ದೀರಾ, ಛೇ ಛೇ, ನಾನು ನಿಮ್ಮ ಹತ್ರ ದುಡ್ಡು ತಗೊಳ್ಳೋದೇ ಇಲ್ಲ ತಗೊಳ್ಳೋದೇ ನೀವು ನೀವಿಲ್ಲಿ ತಂದೆ ತಾಯಿ ದುಡ್ಡಲ್ಲಿ ಓದೋಕ್ಕೆ ಬಂದಿದ್ದೀರಾ, ಆಗಿರುವಾಗ ನಿಮ್ಮ ಕೈಯಿಂದ ದುಡ್ಡು ಇಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾಗ್ಯ ಹೇಳಿದಾಗ, ಅಯ್ಯೋ ಅಕ್ಕ, ನಾನು ಇದನ್ನು ನಿಮಗೆ ಹೆಲ್ಪ್ ಅಂತ ಮಾಡ್ತಾ ಇಲ್ಲ, ಇವರಿಗೆಲ್ರಿಗೂ ಊಟ ಬೇಕು, ಈ ದುಡ್ಡನ್ನು ಊಟದ ಅಡ್ವಾನ್ಸ್ ಅಂತ ಕೊಟ್ಟು ಬಿಡಿ, ಒಂದು ತಿಂಗಳು ಇವರಿಗೆ ನೀವು ಊಟ ಕೊಡಬೇಕು, ಇದು ಮೂರು ಹೊತ್ತಿನ ದುಡ್ಡು ಅಂತ ಹಾಸ್ಟೆಲ್ ಮಕ್ಕಳು ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಭಾಗ್ಯನಿಗೆ ತುಂಬಾ ಖುಷಿಯಾಗಿರುತ್ತೆ. ಇಷ್ಟೊಂದು ಅಡ್ವಾನ್ಸ್ ಅಂತ ಭಾಗ್ಯ ಹೇಳಿದಾಗ, ಅಕ್ಕ ನಾನು ಹೇಳ್ತಾ ಇದ್ದೀನಲ್ವಾ, ಇನ್ನೂ ಒಂದು ತಿಂಗಳು ಊಟ ನಮಗೆಲ್ರಿಗೂ ಫ್ರೀ ಆಯಿತಾ ಅಂತ ಹೇಳಿಬಿಟ್ಟು ಎಲ್ಲ ದುಡ್ಡನ್ನು ಭಾಗ್ಯ ಕೈಗೆ ಇಟ್ಟಾಗ ಭಾಗ್ಯನಿಗೆ ಆ ದುಡ್ಡಿಂದ ತುಂಬಾ ಖುಷಿಯಾಗುತ್ತೆ. ಹಾಗೆ ಧರ್ಮ ಕಡೆ ನೋಡಿದಾಗ, ದೇವರು ನಿನ್ನ ಕೈ ಯಾವತ್ತೂ ಬಿಡಲ್ಲಮ್ಮ, ಹೋಗು ಮೊದಲು ದುಂಡ ಗುಂಡಣ್ಣನ ಫೀಸ್ ಕಟ್ಬಾ ಅಂತ ಧರ್ಮ ಹೇಳಿದಾಗ ತುಂಬ ಖುಷಿಯಿಂದ ಭಾಗ್ಯ ಪ್ರಿನ್ಸಿಪಲ್ ಹತ್ರ ಹೋಗ್ಬಿಟ್ಟು ದುಡ್ಡನ್ನು ಕಟ್ಟಿ ಫೀಸ್ ರೆಸಿಪ್ಟ್ ಇಸ್ಕೊತಾಳೆ. ಹಾಗೆ ಆ ರೆಸಿಪ್ಟ್ ನೋಡ್ತಾ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.